ದೇಶದಲ್ಲಿ ಸೃಷ್ಟಿಯಾಗಿದೆಯಾ ಒಂದು ಕೋಟಿ ಉದ್ಯೋಗ? ನಕ್ಸಲ್ ಉಗ್ರವಾದಿಗಳ ಅಟ್ಟಹಾಸಕ್ಕೆ ಬಿದ್ದಿದೆಯಾ ತೆರೆ? ಭ್ರಷ್ಟಾಚಾರ ಸಂಪೂರ್ಣವಾಗಿ ನಿರ್ಮೂಲನೆಯಾಗಿದೆಯಾ? ನಿರ್ಭಯ ನಿಧಿಯಿಂದ ಮಹಿಳೆಯರಾಗಿದ್ದಾರಾ ಸುರಕ್ಷಿತ? ನರೇಂದ್ರ Modi ಸರ್ಕಾರಕ್ಕೆ ದೇಶವಾಸಿಗಳಿಂದ ಹದಿನಾರು ಪ್ರಶ್ನೆ. ಮೂರು ವರ್ಷದ ಆಡಳಿತದಲ್ಲಿ ಹೇಳಿದ್ದೇನು, ಮಾಡಿದ್ದೇನು? ಇದೇ ಈ ಹೊತ್ತಿನ ವಿಶೇಷ. ಮೂರು ವರ್ಷ ಹದಿನಾರು ಪ್ರಶ್ನೆ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ನರೇಂದ್ರ Modi ಸಾರಥ್ಯದ ಸರ್ಕಾರ ಇದೀಗ ಮೂರು ವರ್ಷದ ಹಾದಿಯನ್ನ ಕ್ರಮಿಸಿದೆ. ಈ ಮಾರ್ಗದಲ್ಲಿ ಜನರು ನಿರೀಕ್ಷಿಸಿದ್ದೇನು, ಸರ್ಕಾರ ನೀಡಿದ್ದೇನು? ನಿಜಕ್ಕೂ ವಿಭಾಗವಾರು ನೋಡುತ್ತಾ ಹೋದ್ರೆ ಸಿಗೋ ಅಂಕಿ ಅಂಶಗಳೇನು ಅನ್ನೋದು ಕುತೂಹಲಕಾರಿ. ಹಾಗಿದ್ರೆ ಬನ್ನಿ, ಈ ಮೂರು ವರ್ಷದ ಸರ್ಕಾರದ ಕಾರ್ಯವೈಖರಿಯನ್ನ ಜನ ವಿಶ್ಲೇಷಿಸಿರೋದು ಹೇಗೆ ನೋಡೋಣ.
ये जन समर्थन, ये जन सैलाब साफ साफ लग रहा है, भाजपा की आंधी चल रही है, आंधी चल रही है।
Modi ಸರ್ಕಾರ ಪೂರ್ಣಗೊಳಿಸಿತು ಮೂರು ವರ್ಷ. ಈಡೇರಿದೆಯಾ ದೇಶವಾಸಿಗಳ ಕನಸುಗಳು? ಈ ಮೂರು ವರ್ಷದಲ್ಲಿ ದೇಶ ಕಂಡಿದೆಯಾ ಅಭಿವೃದ್ಧಿ? ಯಾವ್ಯಾವ ಕ್ಷೇತ್ರದಲ್ಲಿ ಹೇಗಿದೆ ಗೊತ್ತಾ ಬೆಳವಣಿಗೆ? ಮತದಾರರು ಏನಂತಿದ್ದಾರೆ, ಎಷ್ಟು ಅಂಕವನ್ನ ನೀಡ್ತಿದ್ದಾರೆ? ಮೇ ಇಪ್ಪತ್ತಾರು ಎರಡು ಸಾವಿರದ ಹದಿನಾಲ್ಕು ಅವತ್ತು ಸಮಸ್ತ ದೇಶವೇ ಬದಲಾವಣೆಗೆಂದು ಮುನ್ನುಡಿ ಅಂತಲೇ ಭಾವಿಸಿತ್ತು. ಸುದೀರ್ಘಾವಧಿಯ ಕಾಂಗ್ರೆಸ್ ಆಡಳಿತಕ್ಕೆ ಬೇಸತ್ತವರು ಹೊಸ ಮನ್ವಂತರದ ಕನಸನ್ನ ಕಂಡಿದ್ರು. ಗುಜರಾತ್ ಮಾದರಿ ಅಂತಲೇ ಜನಮಾನಸದಲ್ಲಿ ಅತ್ಯಂತ ಉತ್ಕೃಷ್ಟ ಸ್ಥಾನವನ್ನ ಗಿಟ್ಟಿಸಿದ್ದ ಆ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ನರೇಂದ್ರ Modi ದೇಶದ ಚುಕ್ಕಾಣಿಯನ್ನ ಹಿಡಿಯೋ ಕಾಲ ಬಂದಿತ್ತು. ಮತದಾರ ಪ್ರಭುಗಳ ಅದ್ಭುತ ತೀರ್ಪು ಬಿಜೆಪಿಗೆ ಅಮೋಘ ಗೆಲುವನ್ನ ನೀಡಿತ್ತು. ಈ ಮೂಲಕ ಎನ್ಡಿಎ ಸಾರಥ್ಯದ ಸರ್ಕಾರ ಪಟ್ಟಕ್ಕೇರಿತ್ತು. ನರೇಂದ್ರ Modi ಅನ್ನೋ ಕನಸುಗಾರ ಈ ದೇಶದ ಸರ್ವಶಕ್ತ ನಾಯಕರಾಗಿ ಹೊರಹೊಮ್ಮಿತು. ಈ ಮೂರು ವರ್ಷದಲ್ಲಿ ದೇಶ ಬದಲಾಗಿದೆಯಾ?
ಇವತ್ತು ನರೇಂದ್ರ Modi ಸಾರಥ್ಯದ ಸರ್ಕಾರ ಬರೋಬ್ಬರಿ ಮೂರು ವರ್ಷಗಳನ್ನ ಪೂರೈಸಿದೆ. ಹಾಗಿದ್ರೆ ನಿಜಕ್ಕೂ ಈ ಅವಧಿಯಲ್ಲಿ ನಿಜಕ್ಕೂ ಬದಲಾವಣೆಯ ಗಾಳಿ ಬೀಸುವಂತೆ ಮಾಡಲಾಗಿದೆಯಾ? ದೇಶದಲ್ಲಿ ತಾಂಡವವಾಡ್ತಿರೋ ಜ್ವಲಂತ ಸಮಸ್ಯೆಗಳಿಗೆ ಮುಕ್ತಿ ಸಿಕ್ಕಿದೆಯಾ? ಆರ್ಥಿಕ ಸ್ಥಿತಿ ಉತ್ತುಂಗಕ್ಕಲ್ಲದಿದ್ರೂ ಕೂಡ ಚೇತರಿಕೆಯ ಹಾದಿಯನ್ನ ಕಂಡಿದೆಯಾ? ಎಂತ ಹತ್ತು ಹಲವು ಪ್ರಶ್ನೆಗಳು ಈಗ ಮೂಡುತ್ತಿವೆ.
हम गए तो वहां गए, उनसे चर्चा की और bangalore के हमारे साइंस इंस्टीट्यूट के साथ आज उस दिशा में हमारा काम हो रहा है कि स्टेम सेल्स के द्वारा हमारे युवा साइंटिस्ट कुछ खोज करें। मेरे आदिवासी भाइयों को
ದೇಶವಾಸಿಗಳು ಕೇಳ್ತಿದ್ದಾರೆ Modi ಗೆ ಪ್ರಶ್ನೆ. ಮೂರು ವರ್ಷಗಳು ಅಂದ್ರೆ ಒಂದು ಸರ್ಕಾರದ ಪಾಲಿಗದು ನಿಜಕ್ಕೂ ಅತ್ಯಂತ ಪ್ರಮುಖವಾದ ರಿಪೋರ್ಟ್ ಕಾರ್ಡ್. ಏಕೆಂದ್ರೆ ಮುಂದಿನ ಒಂದು ವರ್ಷದ ಅವಧಿ ಮಾತ್ರ ಬಾಕಿ ಇದ್ದು, ಉಳಿದ ಒಂದು ವರ್ಷವನ್ನ ಯಾವುದೇ ಸರ್ಕಾರವೇ ಆದ್ರೂ ಕೂಡ ಅದನ್ನ ಚುನಾವಣಾ ತಯಾರಿಗೆ ಮೀಸಲಿಡುತ್ತೆ. ಹೀಗಾಗಿ ಈ ಅತ್ಯಂತ ಪ್ರಮುಖ ಘಟ್ಟವಾಗಿರೋ ಈ ಮೂರು ವರ್ಷವನ್ನ ನಾನಾ ರಂಗಗಳಲ್ಲಿ ವಿಭಜಿಸಲಾಗಿದೆ ಮತ್ತು ಈ ಕ್ಷೇತ್ರಗಳಿಗನುಸಾರವಾಗಿ ಪ್ರಶ್ನೆಗಳು ಕೂಡ ಮೂಡುತ್ತಿವೆ. ಹಾಗೆ ನೋಡಿದ್ರೆ ಸಾವಿರಾರು ಪ್ರಶ್ನೆಗಳು ಕೇಳಿ ಬರ್ತಿದ್ರೂ ಕೂಡ ಪ್ರಮುಖವಾಗಿ ಹದಿನಾರು ಪ್ರಶ್ನೆಗಳನ್ನ ಸಮಯೋಚಿತ ಮತ್ತು ಅತ್ಯಂತ ಪ್ರಮುಖವಾದದ್ದು ಅಂತಲೇ ಸ್ವೀಕರಿಸಲಾಗಿದೆ. ಜನಸಾಮಾನ್ಯರ ಈ ಪ್ರಶ್ನೆಗಳು ಮತ್ತು ಅದಕ್ಕೆ ಸರ್ಕಾರ ಸಾಧಿಸಿರೋ ಪ್ರಗತಿಯನ್ನ ತಾಳೆ ಹಾಕಿ ನೋಡಲಾಗ್ತಿದೆ. ಬನ್ನಿ ಹಾಗಿದ್ರೆ ಈ ಮೂರು ವರ್ಷದಲ್ಲಿ Modi ಸರ್ಕಾರದಿಂದ ಜನ ನಿರೀಕ್ಷಿಸಿದ್ದೇನು, ಆಗಿದ್ದೇನು, ಆಗಬೇಕಿರುವುದೇನು ಅನ್ನೋ ವಿಚಾರದ ಬೆನ್ನು ಹತ್ತಿ ಸತ್ಯವನ್ನ ಶೋಧಿಸೋಣ. ಒಂದು ಕೋಟಿ ಉದ್ಯೋಗ ಸೃಷ್ಟಿಯ ಭರವಸೆ ಏನಾಯ್ತು? ದೇಶದ ಅಭಿವೃದ್ಧಿಯಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸೋದು ಈ ದೇಶದ ಯುವ ಪಡೆ. ಬಿಸಿ ರಕ್ತದ ಯುವಕರಿಗೆ ಸೂಕ್ತ ಉದ್ಯೋಗಾವಕಾಶವನ್ನ ಸೃಷ್ಟಿಸೋದು ನಿಜಕ್ಕೂ ಸರ್ಕಾರದ ಮೊದಲ ಧ್ಯೇಯವೂ ಕೂಡ ಹೌದು. ಅವತ್ತು ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ ವೇಳೆಯಲ್ಲಿ ಪ್ರಧಾನಿ ಅಭ್ಯರ್ಥಿಯಾಗಿದ್ದ ನರೇಂದ್ರ Modi ತಮ್ಮ ಸರ್ಕಾರವನ್ನ ಅಧಿಕಾರಕ್ಕೆ ತಂದ್ರೆ ಒಂದು ಕೋಟಿ ಉದ್ಯೋಗಗಳನ್ನ ಸೃಷ್ಟಿಸೋ ಭರವಸೆಯನ್ನ ನೀಡಿದ್ರು.
अगर हमें भारत को फिर से विश्व गुरु बनाना है,
ಹಾಗಿದ್ರೆ ಈ ಭರವಸೆ ಈಡೇರಿದ್ಯಾ ಅಂತ ಪರಿಶೀಲಿಸಿದ್ರೆ ನಿಜಕ್ಕೂ ಶಾಕಿಂಗ್ ಸತ್ಯ ಹೊರಬೀಳುತ್ತೆ. ಹಾಗೆ ನೋಡಿದ್ರೆ ಎರಡು ಸಾವಿರದ ಹದಿನಾರರ ಅಂತ್ಯದ ಹೊತ್ತಿಗೆ ಈ ದೇಶದಲ್ಲಿ ಸೃಷ್ಟಿಯಾಗಿದ್ದು ಕೇವಲ ಎರಡು ಲಕ್ಷದ ಮೂವತ್ತು ಸಾವಿರ ಉದ್ಯೋಗಗಳು ಮಾತ್ರ. ಅಂದ್ರೆ Modi ಗುರಿಯಾಗಿದ್ದ ಒಂದು ಕೋಟಿ ಉದ್ಯೋಗಗಳಂತೂ ಹುಟ್ಟಿಕೊಂಡಿಲ್ಲ. ಈ ಅಂದಾಜನ್ನ ಹಿಂದಿನ ಸರ್ಕಾರದೊಟ್ಟಿಗೆ ತಾಳೆ ಹಾಕಿದ್ರೆ ಎರಡು ಸಾವಿರದ ಒಂಬತ್ತು ಮತ್ತು ಹತ್ತರ ಸಾಲಿನಲ್ಲಿ ಯುಪಿಎ ಒಂದರ ಆಡಳಿತ ಸರಿಸುಮಾರು ಹತ್ತು ಲಕ್ಷ ಉದ್ಯೋಗವನ್ನ ಸೃಷ್ಟಿಸಿತ್ತು. ಅಷ್ಟೇ ಅಲ್ಲ, ಸದ್ಯದ ಪರಿಸ್ಥಿತಿಯಲ್ಲಿ ಮುಂದಿನ ದಿನಗಳಲ್ಲಿ I T sector ಒಂದರಲ್ಲೇ ಇಪ್ಪತ್ತು ಲಕ್ಷ ಉದ್ಯೋಗಗಳಿಗೆ ಕತ್ತರಿ ಬೀಳಲಿದೆ. ಅಂದ್ರೆ ಈ ಮೂರು ವರ್ಷದಲ್ಲಿ Modi ಸರ್ಕಾರ ಉದ್ಯೋಗ ಸೃಷ್ಟಿಗೆ ಯಾವುದೇ ಸೂಕ್ತ ಪಾಲಿಸಿಯನ್ನ ರೂಪಿಸಿಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ. ಇದು ಕೇವಲ ಉದ್ಯೋಗ ಕ್ಷೇತ್ರದಲ್ಲಷ್ಟೇ ಅಲ್ಲ, ಈ ವಿಭಾಗದಲ್ಲಿ ಸರ್ಕಾರ ಐದಕ್ಕೆ ಕೇವಲ ಒಂದು ಅಂಕವನ್ನಷ್ಟೇ ಪಡೆದಿದ್ರೆ ಆರ್ಥಿಕ ಪರಿಸ್ಥಿತಿ ಹೇಗಿದೆ? ಡಾಲರ್ ಎದುರು ರೂಪಾಯಿ ಇಪ್ಪತ್ತು ರೂಪಾಯಿಗೆ ತರ್ತೀನಿ ಅಂದದ್ದು ಎಲ್ಲಿಗೆ ಬಂತು? ಈ ಬಗ್ಗೆ ನೋಡೋಣ. ಅದಕ್ಕೂ ಮುನ್ನ ಒಂದು ಬ್ರೇಕ್.
ದೇಶದಲ್ಲಿ ಸೃಷ್ಟಿಯಾಗಿದೆಯಾ ಒಂದು ಕೋಟಿ ಉದ್ಯೋಗ? ನಕ್ಸಲ್ ಉಗ್ರವಾದಿಗಳ ಅಟ್ಟಹಾಸಕ್ಕೆ ಬಿದ್ದಿದೆಯಾ ತೆರೆ? ಭ್ರಷ್ಟಾಚಾರ ಸಂಪೂರ್ಣವಾಗಿ ನಿರ್ಮೂಲನೆಯಾಗಿದೆಯಾ? ನಿರ್ಭಯ ನಿಧಿಯಿಂದ ಮಹಿಳೆಯರಾಗಿದ್ದಾರಾ ಸುರಕ್ಷಿತ? ನರೇಂದ್ರ Modi ಸರ್ಕಾರಕ್ಕೆ ದೇಶವಾಸಿಗಳಿಂದ ಹದಿನಾರು ಪ್ರಶ್ನೆ. ಮೂರು ವರ್ಷದ ಆಡಳಿತದಲ್ಲಿ ಹೇಳಿದ್ದೇನು, ಮಾಡಿದ್ದೇನು? ಮೂರು ವರ್ಷ ಹದಿನಾರು ಪ್ರಶ್ನೆ, Modi ಸರ್ಕಾರದ ರಿಪೋರ್ಟ್ ಕಾರ್ಡ್.
ನೋಟ್ ಬ್ಯಾನ್ನಿಂದ ದೇಶದ ಆರ್ಥಿಕತೆ ಚೇತರಿಕೆ.
ಹಣಕಾಸು ಸಚಿವಾಲಯದಿಂದ ಸಿದ್ಧವಾಗಿದೆ ರಿಪೋರ್ಟ್. ನೋಟು ನಿಷೇಧದ ಫಲ ಪಡೆಯಲು ಬಿಜೆಪಿ ಸನ್ನದ್ಧ. ನಿಜವಾಗಿಯೂ ಇಂಡಿಯಾ ಎಕನಾಮಿಗೆ ಬಲ ಬಂದಿದೆಯಾ? ಸರ್ಕಾರದ ವರದಿ ಎಷ್ಟು ಸತ್ಯ, ಎಷ್ಟು ಮಿಥ್ಯ? ನಗದು ಅಳದು ವೀಕ್ಷಿಸಿ ಬೆಳಗ್ಗೆ ಹತ್ತಕ್ಕೆ.
ಮಾನವನ ಉಗಮದ ಬಗ್ಗೆ ಎದ್ದಿದೆ ಬಿಗ್ ಡೌಟ್. ಮಂಗನಿಂದ ಮಾನವನಾಗಿದ್ದೇ ದೊಡ್ಡ ಸುಳ್ಳ. ಬದಲಾಗುತ್ತಾ ವಿಕಸನವಾದದ ಇತಿಹಾಸ. ಆಫ್ರಿಕಾದಲ್ಲಿ ಆಗಿಲ್ವಾ ಹ್ಯೂಮನ್ ಎವಲ್ಯೂಷನ್? ಮಾನವನ ಮೂಲ.
ಥೈರಾಯ್ಡ್ ನಿಮಗೆ ಕಾಡುತ್ತಿದೆಯಾ? ಥೈರಾಯ್ಡ್ ಮಹಿಳೆಯರಲ್ಲೇ ಹೆಚ್ಚಾಗಿ ಬರಲು ಕಾರಣವೇನು? ಥೈರಾಯ್ಡ್ಗೆ ಇರುವ ಚಿಕಿತ್ಸೆಗಳೇನು? ಥೈರಾಯ್ಡ್ ಟೆನ್ಷನ್ ವೀಕ್ಷಿಸಿ ಡಾಕ್ಟರ್ ಸಮಯ ಮಧ್ಯಾಹ್ನ ಒಂದು ಮೂವತ್ತಕ್ಕೆ.
ಉದ್ಯೋಗ ಸೃಷ್ಟಿ ಅನ್ನೋದು ದೇಶದ ಪ್ರಗತಿಗೆ ಅತ್ಯಂತ ಬಲ ನೀಡುವಂಥದ್ದು. ಆದ್ರೆ ಇಲ್ಲಿ ಸರ್ಕಾರ ವಿಫಲವಾಗಿದೆ. ಅಷ್ಟೇ ಅಲ್ಲ, ಆರ್ಥಿಕ ಸಬಲೀಕರಣದಲ್ಲಿ ಹೇಗಿದೆ ಸಾಧನೆ? ಪ್ರತಿಯೊಬ್ಬ ಬಡವನ ಅಕೌಂಟ್ಗೆ ಹದಿನೈದು ಲಕ್ಷದ ಭರವಸೆ ಏನಾಯ್ತು? ಉದ್ಯೋಗ ಸೃಷ್ಟಿಯಲ್ಲಿ ಹಿಂದೆ ಬಿದ್ದ Modi ಸರ್ಕಾರ, ದೇಶದ ಆರ್ಥಿಕ ಪರಿಸ್ಥಿತಿಯಾದ್ರೂ ಸುಧಾರಿಸಿದೆಯಾ?
ದೇಶದ ಜಿಡಿಪಿ ಕಥೆ ಎಲ್ಲಿಗೆ ಬಂದು ನಿಂತಿದೆ? ಕಪ್ಪು ಹಣವನ್ನ ಬಯಲಿಗೆಳೆಯೋ ಯೋಜನೆ ಎಲ್ಲಿಗೆ ಬಂತು? ಕಳೆದ ಮೂರು ವರ್ಷದಲ್ಲಿ ನಿಜಕ್ಕೂ ಯುವ ವರ್ಗ Modi ಮೇಲೆ ವಿಪರೀತ ಭರವಸೆಯನ್ನ ಇಟ್ಟು ಕಾದು ಕುಳಿತಿದ್ದಂತೂ ಸತ್ಯ. ಉದ್ಯೋಗಾವಕಾಶ ಸೃಷ್ಟಿಯಲ್ಲಿ Modi ರೂಪಿಸೋ ಯೋಜನೆಗಳು ಅವಕಾಶದ ಮಹಾಮಳೆಯನ್ನೇ ಸುರಿಸುತ್ತೆ ಅಂತಲೇ ಭಾವಿಸಲಾಗಿತ್ತು. ಆದ್ರೆ ಯುಪಿಎ ಸರ್ಕಾರದ ಮೊದಲ ಅವಧಿಯಲ್ಲಿ ರೂಪುಗೊಂಡಷ್ಟು ಉದ್ಯೋಗಗಳು ಈ ಮೂರು ವರ್ಷದಲ್ಲಿ ರೂಪುಗೊಂಡಿಲ್ಲ ಅನ್ನೋದು ಕಟು ಸತ್ಯ. ಇದು ಕೇವಲ ಒಂದು ಕ್ಷೇತ್ರದ ವಿಚಾರವಷ್ಟೇ. ದೇಶ ನಿಜಕ್ಕೂ ಆರ್ಥಿಕವಾಗಿ ಸಬಲವಾಗಿದೆಯಾ? ದೇಶದ ಅರ್ಥವ್ಯವಸ್ಥೆ ಆ ದೇಶದ ಅಭಿವೃದ್ಧಿಗೆ ಮೊದಲ ಮಾನದಂಡ ಅಂತಲೇ ಭಾವಿಸಲಾಗುತ್ತೆ. ಆರ್ಥಿಕವಾಗಿ ದೇಶ ಪ್ರಗತಿ ಹೊಂದುತ್ತಲಿದ್ರೆ ಕ್ರಮೇಣ ಎಲ್ಲಾ ಪರಿಸ್ಥಿತಿಗಳು ಕೂಡ ತಾನಾಗಿಯೇ ಸುಧಾರಿಸುತ್ತವೆ ಅನ್ನೋದು ಆರ್ಥಿಕ ಪಂಡಿತರ ಅಭಿಮತ. ಹಾಗಾಗಿಯೇ Modi ಸರ್ಕಾರದ ಅವಧಿಯಲ್ಲಿ ಷೇರು ಮಾರುಕಟ್ಟೆಯಲ್ಲಿ ಗೂಳಿ ಅಬ್ಬರಿಸುತ್ತದೆ ನಿಜ. ಹಾಗಂತ ಇದು ವಿತ್ತೀಯ ಪರಿಸ್ಥಿತಿಯನ್ನ ಸುಧಾರಿಸಿದೆಯಾ ಅಂತ ನೋಡೋದಾದ್ರೆ ಅಲ್ಲೂ ಕೂಡ ಕಳಪೆ ಪ್ರದರ್ಶನವೇ ಮುಂದುವರಿಯುತ್ತೆ. ದೇಶದ ಜಿಡಿಪಿ ಶೇಕಡ ಏಳರಷ್ಟಿದೆ. ಹಾಗಂತ ಈ ಸರ್ಕಾರ ನಿಜಕ್ಕೂ ಸಾರ್ವಜನಿಕರ ಮೇಲೆ ಹೆಚ್ಚು ತೆರಿಗೆಗಳನ್ನ ವಿಧಿಸಿರೋ ಶ್ರೇಯಕ್ಕೆ ಗುರಿಯಾಗಿದ್ರೂ ಕೂಡ ಅಭಿವೃದ್ಧಿ ಮಾತ್ರ ಕ್ಷೀಣ. ಕೃಷಿ ಸೆಸ್, ಸ್ವಚ್ಛ ಭಾರತ್ನಂತ ಸೆಸ್ಗಳನ್ನ ಹೇರಲಾಗಿದ್ರೂ ಕೂಡ ಜಿಡಿಪಿ ಮಾತ್ರ ಏರಿಕೆ ಆಗಿಲ್ಲ. ಯುಪಿಎ ಅವಧಿಯಲ್ಲಿ ಇದೇ ಜಿಡಿಪಿ ಶೇಕಡ ಹನ್ನೆರಡರಷ್ಟಿತ್ತು. ಗುಟ್ಟಾಗಿದ್ದ ಕಪ್ಪು ಹಣ ರಟ್ಟಾಗಿ ಬಿಟ್ಟಿದೆಯಾ? ಅದು ನಿಜಕ್ಕೂ ಕನ್ನಡಿಯೊಳಗಿನ ಗಂಟೆ ಸರಿ. ದೇಶದ ಅಭಿವೃದ್ಧಿಗೆ ಕಪ್ಪು ಹಣವೇ ಪೂರಕವಾಗಿ ನಿಲ್ಲಲಿದೆ. ತಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಕೇವಲ ಸಾವಿರ ದಿನಗಳಲ್ಲಿ ವಿದೇಶಗಳಲ್ಲಿರೋ ಕಪ್ಪು ಹಣವನ್ನ ದೇಶಕ್ಕೆ ವಾಪಸ್ ತರ್ತೀನಿ ಅಂತ Modi ಭರವಸೆಯನ್ನ ನೀಡಿದ್ರು. ಬಟ್ ಈ ಹಂತದಲ್ಲಿ ನೋಟುಗಳ ಬ್ಯಾನ್ ಆಯಿತೇ ವಿನಃ ಸರ್ಕಾರ ನಿರೀಕ್ಷಿಸಿದ್ದ ಶೇಕಡ ಒಂದರಷ್ಟು ಕಪ್ಪು ಹಣವೂ ಕೂಡ ಬಯಲಾಗಲಿಲ್ಲ ಅನ್ನೋದು ನಿಜ.
ನಕ್ಸಲ್ ಉಗ್ರವಾದಿಗಳ ಅಟ್ಟಹಾಸಕ್ಕೆ ಬಿದ್ದಿದೆಯಾ ಬ್ರೇಕ್? ದೇಶದ ಆಂತರಿಕ ಸುರಕ್ಷತೆಗೆ ನಕ್ಸಲರು ಬಹುದೊಡ್ಡ ಸವಾಲಾಗಿ ಪರಿಣಮಿಸಿದ್ದಾರೆ. ಅದರಲ್ಲೂ ಛತ್ತೀಸ್ಗಢ ಸೇರಿದಂತೆ ದೇಶದ ಉತ್ತರ ಭಾಗದ ಜನರನ್ನ ಪರಿಪರಿಯಾಗಿ ಕಾಡ್ತಿರೋ ಕೆಂಪು ಉಗ್ರರನ್ನ ಬುಡ ಸಮೇತ ಕಿತ್ತು ಬಿಸಾಡೋ ಭರವಸೆ ನೀಡಿದ್ದ Modi ಇಲ್ಲೂ ಕೂಡ ಸೋತಿದ್ದಾರೆ. ಮೊನ್ನೆ ಮೊನ್ನೆ ಅಷ್ಟೇ ಇಪ್ಪತ್ತೇಳಕ್ಕೂ ಹೆಚ್ಚು ಯೋಧರ ನರಮೇಧವನ್ನ ನಕ್ಸಲರು ನಡೆಸಿದ್ದಾರೆ. ಇನ್ನೊಂದೆಡೆ ಉಗ್ರವಾದವನ್ನ ಸದೆಬಡಿಯಲು ಕೂಡ ಸರ್ಕಾರ ವಿಫಲವಾಗಿದೆ. ಗಡಿಯಲ್ಲಿ ವೀರ ಯೋಧರ ಶಿರಚ್ಛೇದದಂತ ಪ್ರಕರಣಗಳು ಮುಂದುವರೆದೇ ಇವೆ. ಗ್ರಾಮೀಣ ಪ್ರದೇಶಗಳಲ್ಲಿ ಮೂಡಿತೆ ಬೆಳಕು. ಹಳ್ಳಿಗಳು ಉದ್ಧಾರವಾದ್ರೆ ಮಾತ್ರ ದೇಶ ಉದ್ಧಾರವಾಗುತ್ತೆ ಅನ್ನೋ ಗಾಂಧೀಜಿ ಕನಸನ್ನ ನನಸಾಗಿಸೋ ಕನಸು ತೋರಿದ್ದವರು Modi. ಹಾಗಾಗಿಯೇ ತಮ್ಮ ಪಕ್ಷವನ್ನ ಅಧಿಕಾರಕ್ಕೆ ತಂದ್ರೆ ದೇಶದ ಪ್ರತಿ ಗ್ರಾಮವೂ ಕೂಡ ವಿದ್ಯುದೀಕರಣವಾಗುತ್ತೆ ಅಂದಿದ್ರು. ವಿಪರ್ಯಾಸವೆಂದ್ರೆ ಯುಪಿಎ ಸರ್ಕಾರದ ಅವಧಿಯಲ್ಲಿ ಏಳು ಸಾವಿರದ ಒಂಬೈನೂರ ಮೂವತ್ತೇಳು ಗ್ರಾಮಗಳಿಗೆ ಬೆಳಕನ್ನ ನೀಡಲಾಗಿತ್ತು. ಆದ್ರೆ ಎರಡು ಸಾವಿರದ ಹದಿನಾರರ ಅಂತ್ಯದ ವೇಳೆಗೆ Modi ಸರ್ಕಾರ ಕೇವಲ ಏಳು ಸಾವಿರದ ನೂರ ಇಪ್ಪತ್ತೆರಡು ಗ್ರಾಮಗಳಿಗೆ ಮಾತ್ರ ವಿದ್ಯುತ್ತನ್ನ ನೀಡಲು ಶಕ್ತವಾಗಿದೆ. ದೇಶದಲ್ಲಿ ಹತ್ತಾರು ಸಮಸ್ಯೆಗಳು ಎಂದಿಗೂ ತಾಂಡವವಾಡ್ತಿವೆ. ಆದ್ರೆ ಇವುಗಳನ್ನ ನಿಭಾಯಿಸೋದು ನಿಜಕ್ಕೂ ಸರ್ಕಾರ ಹೆಣಗುತ್ತಿದೆ. ಹಾಗಿದ್ರೆ Modi ಸರ್ಕಾರದ ಈ ಮೂರು ವರ್ಷದಲ್ಲಿ ಒಂದೇ ಒಂದು ಹಗರಣವೂ ನಡೆದಿಲ್ವಾ? ಈ ಬಗ್ಗೆ ಹೇಳೋಕ್ಕೂ ಮುನ್ನ ಮತ್ತೊಂದು ಸ್ಮಾಲ್ ಬ್ರೇಕ್.
ದೇಶದಲ್ಲಿ ಸೃಷ್ಟಿಯಾಗಿದೆಯಾ ಒಂದು ಕೋಟಿ ಉದ್ಯೋಗ? ನಕ್ಸಲ್ ಉಗ್ರವಾದಿಗಳ ಅಟ್ಟಹಾಸಕ್ಕೆ ಬಿದ್ದಿದೆಯಾ ತೆರೆ? ಭ್ರಷ್ಟಾಚಾರ ಸಂಪೂರ್ಣವಾಗಿ ನಿರ್ಮೂಲನೆಯಾಗಿದೆಯಾ? ನಿರ್ಭಯಾ ನಿಧಿಯಿಂದ ಮಹಿಳೆಯರಾಗಿದ್ದಾರಾ ಸುರಕ್ಷಿತ?
ನರೇಂದ್ರ Modi ಸರ್ಕಾರಕ್ಕೆ ದೇಶವಾಸಿಗಳಿಂದ ಹದಿನಾರು ಪ್ರಶ್ನೆ. ಮೂರು ವರ್ಷದ ಆಡಳಿತದಲ್ಲಿ ಹೇಳಿದ್ದೇನು, ಮಾಡಿದ್ದೇನು? ಮೂರು ವರ್ಷ ಹದಿನಾರು ಪ್ರಶ್ನೆ, Modi ಸರ್ಕಾರದ ರಿಪೋರ್ಟ್ ಕಾರ್ಡ್.
ನೋಟ್ ಬ್ಯಾನ್ನಿಂದ ದೇಶದ ಆರ್ಥಿಕತೆ ಚೇತರಿಕೆ. ಹಣಕಾಸು ಸಚಿವಾಲಯದಿಂದ ಸಿದ್ಧವಾಗಿದೆ ರಿಪೋರ್ಟ್. ನೋಟು ನಿಷೇಧದ ಫಲ ಪಡೆಯಲು ಬಿಜೆಪಿ ಸನ್ನದ್ಧ. ನಿಜವಾಗಿಯೂ ಇಂಡಿಯಾ ಎಕನಾಮಿಗೆ ಬಲ ಬಂದಿದೆಯಾ? ಸರ್ಕಾರದ ವರದಿ ಎಷ್ಟು ಸತ್ಯ, ಎಷ್ಟು ಮಿಥ್ಯ? ನಗದು ಅಳದು ವೀಕ್ಷಿಸಿ ಬೆಳಗ್ಗೆ ಹತ್ತಕ್ಕೆ.
ದೇಶವನ್ನ ಸರ್ವಶಕ್ತ ಮಾಡಿಯೇ ತೀರುತ್ತೇನೆ ಅಂತ ಬಿಂಬಿಸಿಕೊಳ್ತಿರೋ Modi ನಿಜಕ್ಕೂ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಪ್ರಗತಿಯನ್ನ ಕಂಡಿಲ್ಲ. ಗಂಗಾ ಶುದ್ಧೀಕರಣ ಯೋಜನೆಯೊಂದೇ ಸಾಕು ಈ ಸರ್ಕಾರದ ಅಸಂಬದ್ಧ ಯೋಜನೆಯ ಕೈಗನ್ನಡಿಗೆ. ಹೆದ್ದಾರಿಗಳನ್ನ ನಿರ್ಮಿಸೋ ಗುರಿ ಎಲ್ಲಿಗೆ ಬಂದಿದೆ? ಅಂದು ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ನಿಜಕ್ಕೂ ದೇಶದಲ್ಲಿ ಹೊಸ ಕ್ರಾಂತಿಯನ್ನೇ ಮಾಡಿತ್ತು. ರಾಷ್ಟ್ರೀಯ ಹೆದ್ದಾರಿ ದೇಶದ ನಾಡಿಮಿಡಿತ ಅಂತಲೇ ಅಭೂತಪೂರ್ವ ಯೋಜನೆಗೆ ನಾಂದಿ ಹಾಡಿ ದೇಶದ ಸಂಚಾರಿ ಕ್ಷೇತ್ರದಲ್ಲೊಂದು ಮೈಲಿಗಲ್ಲನ್ನ ಸ್ಥಾಪಿಸಿದ್ರು. ಇದನ್ನೇ ಪಾಲಿಸೋ ಭರವಸೆಯನ್ನ ನೀಡಿದ್ದ Modi ಸರ್ಕಾರದ ಸಚಿವ ನಿತಿನ್ ಗಡ್ಕರಿ ನಿಜಕ್ಕೂ ತಪ್ಪು ಮಾಹಿತಿಗಳಿಂದಲೇ ಮಾಧ್ಯಮದಲ್ಲಿ ಸುದ್ದಿಯಾದವರು. ಪ್ರತಿದಿನ ಕೂಡ ಹದಿನಾರು ಕಿಲೋಮೀಟರ್ ರಸ್ತೆ ನಿರ್ಮಿಸೋ ಯೋಜನೆ ರೂಪಿಸಿ ಅದರಲ್ಲಿ ಸಫಲರಾಗಿದ್ದೇವೆ ಅಂತ ಬಿಂಬಿಸಿಕೊಂಡಿದ್ರು. ಅಷ್ಟೇ ಅಲ್ಲ, ಹಿಂದಿನ ಸರ್ಕಾರಗಳು ಕೇವಲ ಎರಡು ಕಿಲೋಮೀಟರ್ ರಸ್ತೆಯನ್ನ ಪ್ರತಿದಿನ ನಿರ್ಮಿಸಿದ್ವು ಅಂತ ತಪ್ಪು ಮಾಹಿತಿಯನ್ನ ನೀಡಿತ್ತು. ಆದ್ರೆ ಅಸಲಿಗೆ ಯುಪಿಎ ಸರ್ಕಾರದ ಅವಧಿಯಲ್ಲಿ ಸರಾಸರಿ ಹನ್ನೊಂದರಿಂದ ಹದಿನೈದು ಕಿಲೋಮೀಟರ್ ರಸ್ತೆ ನಿರ್ಮಾಣವಾಗಿದೆ ಅಂತ ಅವರದ್ದೇ ಇಲಾಖೆ ಹೇಳುತ್ತಿದೆ. ಹಾಗೆ ನೋಡಿದ್ರೆ Modi ಸರ್ಕಾರದಲ್ಲಿ ಈ ವೇಗ ನಿಜಕ್ಕೂ ಕಡಿಮೆಯೇ ಎನ್ನಬಹುದಾಗಿದೆ.
ಇಂಧನ ಕ್ಷೇತ್ರದಲ್ಲಾಗಿದೆಯಾ ಗಣನೀಯ ಬದಲಾವಣೆ? ಇನ್ನು ದೇಶ ಇಂಧನ ಕ್ಷೇತ್ರದಲ್ಲಿ ಸ್ವಾವಲಂಬಿಯಾಗಬೇಕು ಅಂತ Modi ಹಲವು ಬಾರಿ ತಮ್ಮ ಮನ್ ಕಿ ಬಾತ್ ನಲ್ಲಿ ಉಲ್ಲೇಖಿಸಿದ್ದಾರೆ. ಈ ನಿಟ್ಟಿನಲ್ಲಿ ಈ ಸರ್ಕಾರದ ಅವಧಿಯಲ್ಲಿ ಅಲ್ಪ ಮಟ್ಟಿನ ಸಾಧನೆ ಆಗಿರುವುದು ನಿಜ. ಕಳೆದ ಮೂರು ವರ್ಷದಲ್ಲಿ ದೇಶವಾಸಿಗಳಿಗೆ ಸರಿಸುಮಾರು ಹದಿನೆಂಟು ಕೋಟಿ ಎಲ್ಇಡಿ ಬಲ್ಬ್ಗಳನ್ನ ವಿತರಿಸಲಾಗಿದೆ ಮತ್ತು ಈ ಸಂಖ್ಯೆಯನ್ನ ಎರಡು ಸಾವಿರದ ಹತ್ತೊಂಬತ್ತರ ವೇಳೆಗೆ ಎಪ್ಪತ್ತೇಳು ಕೋಟಿ ತಲುಪೋ ಗುರಿಯನ್ನ ರೂಪಿಸಲಾಗಿದೆ. Modi ಸರ್ಕಾರದಲ್ಲೂ ನಡೆದಿದೆಯಾ ಭ್ರಷ್ಟಾಚಾರ? ದೇಶವನ್ನಿಂದು ಪರಿಪರಿಯಾಗಿ ಕಾಡ್ತಿರೋ ಸಮಸ್ಯೆ ಅಂದ್ರೆ ಅದು ಭ್ರಷ್ಟಾಚಾರ. ಹಾಗೆ ನೋಡಿದ್ರೆ ಈ ಸರ್ಕಾರದಲ್ಲಿ ಉನ್ನತ ಮಟ್ಟದಲ್ಲಿ ಭ್ರಷ್ಟಾಚಾರ ಅಷ್ಟಾಗಿ ಸದ್ದು ಮಾಡದಿದ್ರೂ ಕೆಳಮಟ್ಟದಲ್ಲಿ ಲಂಚಾವತಾರ ತಾಂಡವವಾಡ್ತಿದೆ. ಕೆಳಮಟ್ಟದಲ್ಲಿ ಇವತ್ತಿಗೂ ಕೂಡ ಲಂಚಬಾಕತನ ಹೆಚ್ಚಿದೆ ಅನ್ನೋದು ಸ್ಪಷ್ಟ. ಹಾಗೆ ನೋಡಿದ್ರೆ Modi ಸಂಪುಟದ ಹಿರಿಯ ಸಚಿವ ಅರುಣ್ ಜೇಟ್ಲಿ ವಿರುದ್ಧ ಡಿಡಿಸಿಎ ಹಗರಣ ಕೇಳಿ ಬಂದಿತ್ತಾದ್ರೂ ಕೂಡ ಇವತ್ತಿಗೂ ಅದರ ತನಿಖೆಗೆ Modi ಸೂಚಿಸದಿರೋದು ದುರಾದೃಷ್ಟಕರ. ಇನ್ನು ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡ ಬಳಿಕವೂ ಕೂಡ ಲೋಕಪಾಲ್ ಮಸೂದೆ ರೂಪಿಸಲು ಸರ್ಕಾರವಿನ್ನೂ ಸಿದ್ಧವಿಲ್ಲ. ಸ್ವಚ್ಛ ಭಾರತ್ ಯೋಜನೆ ಸಾಕಾರವಾಗಿದೆಯಾ? ಪ್ರಧಾನಿ Modi ಕನಸಿನ ಕೂಸೆಂದೇ ಬಿಂಬಿತವಾಗಿರೋ ಸ್ವಚ್ಛ ಭಾರತ್ ಅಭಿಯಾನ ಪರಿಸ್ಥಿತಿ ನಿಜಕ್ಕೂ ಪ್ರತಿಯೊಬ್ಬರಿಗೂ ತಿಳಿದೇ ಇದೆ. ಇವತ್ತಿಗೂ ಎಲ್ಲಿಂದ ಶುರುವಾಯಿತೋ ಅಲ್ಲಿಗೆ ನಿಂತಿದೆ ಯೋಜನೆ. ಈವರೆಗೂ ಕೂಡ ನೂರು ಕೋಟಿ ಖರ್ಚು ಮಾಡಲಾಗಿದ್ರೂ ಕೂಡ ಫಲ ಮಾತ್ರ ಶೂನ್ಯವೇ. ಇನ್ನು ಈ ಯೋಜನೆಗೆ ಸಾರ್ವಜನಿಕರಿಂದ ಸೆಸ್ ರೂಪದಲ್ಲಿ ಕರವನ್ನು ವಸೂಲಿ ಮಾಡ್ತಿರೋದು ದುರಾದೃಷ್ಟಕರ. ಜೀವಂತ ನದಿ ಗಂಗಾ ಶುದ್ಧವಾಗಿದೆಯಾ? ಸುಪ್ರೀಂ ಕೋರ್ಟ್ನಿಂದ ಜೀವಂತ ವ್ಯಕ್ತಿಯ ಸ್ಥಾನಮಾನ ಗಿಟ್ಟಿಸಿರೋ ಗಂಗಾ ನದಿಯನ್ನ ಶುದ್ಧ ಮಾಡುವ ಮೂಲಕ ಅದನ್ನ ಐಕಾನಿಕ್ ತಾಣವಾಗಿಸೋ Modi ಕನಸು ಇವತ್ತಿಗೂ ಸಾಕಾರವಾಗಿಲ್ಲ. ಕಳೆದ ಮೂರು ವರ್ಷದಲ್ಲಿ ಗಂಗೆಯನ್ನ ಶುದ್ಧ ಮಾಡಲು ಬರೋಬ್ಬರಿ ಎರಡು ಸಾವಿರದ ಒಂಬೈನೂರ ಐವತ್ತೇಳು ಕೋಟಿಯನ್ನ ವ್ಯಯಿಸಲಾಗಿದೆ. ಆದ್ರೆ ಮೊದಲಿಗಿಂತಲೂ ಕೂಡ ಗಂಗೆ ಈಗ ಇನ್ನಷ್ಟು ಗಬ್ಬೆದ್ದು ಹೋಗಿದೆ. ಹೀಗಾಗಿ ಈ ಅವಧಿಯಲ್ಲಿ ಖರ್ಚು ಮಾಡಲಾಗಿರೋ ಹಣದಲ್ಲಿ ದೊಡ್ಡ ಪ್ರಮಾಣದ ಹಗರಣ ನಡೆದಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ.
ದೇಶದ ನಾಗರಿಕರು ಈಗ ಎಷ್ಟು ಭದ್ರ? Modi ಸರ್ಕಾರ ಬಂದ ನಂತರ ಈ ದೇಶದ ಪ್ರಜೆಗಳು ಎಷ್ಟು ಸೇಫ್ ಆಗಿದ್ದಾರೆ ಅನ್ನೋ ಪ್ರಶ್ನೆಯೂ ಕೂಡ ಮೂಡುತ್ತಿದೆ. ಹಾಗೆ ನೋಡಿದ್ರೆ ಈ ಸರ್ಕಾರ ಬಂದ ಮೇಲೆ ದೌರ್ಜನ್ಯಗಳು ಹೆಚ್ಚಿವೆ. ಹೌದು, ಗೋಮಾಂಸ ತಿಂದಿದ್ದಾರೆ ಅಂತ ಯಾರ ಮೇಲೆ ಎಲ್ಲಿ ಯಾವಾಗ ಹಲ್ಲೆ ನಡೆಯುತ್ತೋ ಗೊತ್ತಿಲ್ಲ. ಹುಡುಗಿಯೊಟ್ಟಿಗೆ ಹೊರಟವರ ಮೇಲೆ ಬಜರಂಗದಳ ಮುಗಿಬೀಳುತ್ತೆ. ನಕಲಿ ರಾಷ್ಟ್ರ ಪ್ರೇಮಿಗಳ ಅಟ್ಟಹಾಸ ಈ ಸರ್ಕಾರದಲ್ಲಿ ರಾಕ್ಷಸರಾಗ್ತಿದ್ದಾರೆ. ನಿರ್ಭಯ ನಿಧಿಯಿಂದ ಆಗಿರೋ ಪ್ರಯೋಜನವೇನು? ದೆಹಲಿಯ ನಿರ್ಭಯ ಪ್ರಕರಣದಿಂದ ಕೇಂದ್ರ ಸರ್ಕಾರ ರೂಪಿಸಿದ ಮಹಿಳೆಯ ರಕ್ಷಣೆಗಾಗಿನ ನಿಧಿ ಇವತ್ತಿಗೂ ಹುಳ ತಿನ್ನುತ್ತಿದೆ. ಪ್ರತಿ ವರ್ಷ ಒಂದು ಸಾವಿರ ಕೋಟಿ ನೀಡಿದ್ರೂ ಕೂಡ ಇವತ್ತಿಗೂ ನಯಾ ಪೈಸೆ ಯಾವುದಕ್ಕೂ ಖರ್ಚಾಗಿಲ್ಲ. ಸದ್ಯ ಮೂರು ಸಾವಿರ ಕೋಟಿ ನಿಧಿಯಲ್ಲಿ ಕೊಳೆಯುತ್ತಿದೆ. ವಿದೇಶಿ ನೀತಿ ರೂಪಿಸುವಲ್ಲಿ ವಿಫಲ. ರಷ್ಯಾ, ಚೀನಾ, ನೇಪಾಳ, ಮಯನ್ಮಾರ್ ಸೇರಿದಂತೆ ಎಲ್ಲ ರಾಷ್ಟ್ರಗಳೊಂದಿಗೂ ಕೂಡ ಭಾರತದ ಬಾಂಧವ್ಯ ಹಳಸಿ ಹೋಗಿದೆ. ಈ ದೇಶಗಳು ಪಾಕಿಸ್ತಾನ ಸೇರಿದಂತೆ ಇತರೆ ರಾಷ್ಟ್ರಗಳೊಟ್ಟಿಗೆ ಹಲವು ರಕ್ಷಣಾ ಒಪ್ಪಂದಗಳನ್ನ ಮಾಡಿಕೊಂಡಿರೋದೇ ಇದಕ್ಕೆ ಸಾಕ್ಷಿ. ರೈಲ್ವೆ, ವಿಮಾನ, ಡಿಜಿಟಲ್ ಇಂಡಿಯಾ ವಿಭಾಗ. ಹಾಗೆ ನೋಡಿದ್ರೆ ದೇಶದ ರೈಲ್ವೆ ಕ್ಷೇತ್ರ ಕೊಂಚ ಅಭಿವೃದ್ಧಿಯಾಗಿದೆ. ಹಲವು ಹೊಸ ರೈಲುಗಳು ಕಾರ್ಯಾರಂಭಿಸಿದ್ರೆ ಸ್ವಚ್ಛತೆ ವಿನ್ಯಾಸದಲ್ಲೂ ಕೂಡ ಏಳಿಗೆ ಕಾಣಲಾಗಿದೆ. ಇನ್ನು ವಿಮಾನಯಾನ ಕ್ಷೇತ್ರದಲ್ಲಿ ಲಾಭವಾಗಿದೆ ಅಂತ ಬಣ್ಣಿಸಲಾಗಿದ್ರೂ ಕೂಡ ಏರ್ ಇಂಡಿಯಾ ಈವರೆಗೂ ಕೂಡ ಆರು ಸಾವಿರ ಕೋಟಿ ನಷ್ಟವನ್ನ ಕಂಡಿದೆ ಅನ್ನೋದು ಸತ್ಯ. ಉಳಿದಂತೆ ಡಿಜಿಟಲ್ ಇಂಡಿಯಾ ಹೆಸರಲ್ಲಿ ಆಧಾರ್ ಮಾಹಿತಿ ಸೋರಿಕೆ ಆಗ್ತಿದೆ. ಇದು ದೇಶವಾಸಿಗಳ ಅತಿ ಗೌಪ್ಯ ಮಾಹಿತಿಯನ್ನ ಗೂಗಲ್ನಲ್ಲಿ ಸಿಗುವಂತೆ ಮಾಡುವ ಮೂಲಕ ಪ್ರಧಾನಿಯ ಡಿಜಿಟಲ್ ಕನಸಿಗೆ ನೀರೆರಚಿದೆ. ಉಳಿದಂತೆ ನೋಟ್ ಬ್ಯಾನ್ ಆದಾಗ ಕ್ಯಾಶ್ಲೆಸ್ಗೆ ಪ್ರೇರಣೆ ನೀಡಲು ಆಪ್ಗಳನ್ನ ಸರ್ಕಾರ ರೂಪಿಸಿತ್ತಾದ್ರೂ ಕೂಡ ಇವತ್ತು ಅದನ್ನ ಕೇಳೋರೇ ಗತಿ ಇಲ್ಲ. ಹೀಗೆ ಈ ಮೂರು ವರ್ಷದಲ್ಲಿ Modi ಸರ್ಕಾರ ಹೇಳಿದ್ದೊಂದು ಮಾಡಿದ್ದೊಂದು ಅನ್ನೋದು ಸ್ಪಷ್ಟ. ಅಷ್ಟೇ ಅಲ್ಲ, ಕೋಟ್ಯಾಂತರ ರೂಪಾಯಿಗಳನ್ನ ವಿನಾಕಾರಣ ಸರ್ಕಾರದ ಸಾಧನೆ ಬಿಂಬಿಸೋ ಹೆಸರಲ್ಲಿ ವ್ಯಯಿಸಲಾಗಿರೋದು ಕೂಡ ನಿಜ.
ಸರ್ಕಾರ ಅಧಿಕಾರಕ್ಕೆ ಬಂದು ಮೂರು ವರ್ಷಗಳೇ ಕಳೆದಿವೆ. ಹಿಂದಿನ ಸರ್ಕಾರಗಳಂತೆ Modi ಗೆ ಯಾವುದೇ ಅಂಗಪಕ್ಷಗಳ ಮುಲಾಜು ಕಾಯುವ ಹಂಗಿಲ್ಲ. ಆದ್ರೂ ಕೂಡ ಇವತ್ತಿನವರೆಗೂ ಮೈಲಿಗಲ್ಲಾಗುವಂತ ಒಂದೇ ಒಂದು ಯೋಜನೆಯೂ ಕೂಡ ರೂಪುಗೊಂಡಿಲ್ಲ. ಹೋಗಲಿ, ಮುಂದಿನ ಹತ್ತು ವರ್ಷದಲ್ಲಿ ದೇಶವಾಸಿಗಳ ಪಾಲಿಗೆ ವರವಾಗುವಂತ ಒಂದೇ ಒಂದು ಮಹತ್ವಾಕಾಂಕ್ಷಿ ಕಾರ್ಯಕ್ಕೆ ಮುನ್ನುಡಿಯನ್ನು ಕೂಡ ಬರೆಯಲಾಗಿಲ್ಲ. ಮೇಲ್ನೋಟಕ್ಕೆ Modi ಹವಾ ಒಂದೇ ಹಲವು ರಾಜ್ಯಗಳಲ್ಲಿ ಗೆಲುವನ್ನ ದಾಖಲಿಸೋ ಮೂಲಕ ಉಳಿದೆಲ್ಲವನ್ನೂ ಕೂಡ ಅದರ ಮುಂದೆ ಮಣ್ಣು ಮಾಡಲಾಗ್ತಿದೆ ಅನ್ನೋ ಆರೋಪವೂ ಕೂಡ ಇದೆ. ದೇಶದ ಪ್ರಗತಿಗೆ ನಿಜಕ್ಕೂ ಭವಿಷ್ಯದಲ್ಲಿ ಅತ್ಯಂತ ಮಾರಕವಾಗಬಲ್ಲ ನಿರ್ಧಾರಗಳನ್ನೇ ಹೆಚ್ಚು ಕೈಗೊಳ್ಳಲಾಗಿದೆ ಅಂತಲೇ ಆರ್ಥಿಕ ತಜ್ಞರು ಆತಂಕವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಬಡತನ, ನಿರುದ್ಯೋಗ, ಆರ್ಥಿಕ ಸಬಲೀಕರಣ ಎಲ್ಲವೂ ಕೂಡ ಇದ್ದಲ್ಲೇ ಇದೆ. ಉಳಿದಿರೋ ಎರಡು ವರ್ಷದಲ್ಲಾದ್ರೂ ಈ ನಿಲುವುಗಳು ಬದಲಾಗುತ್ತವ? ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಸಮಯ ಸಮಾಚಾರ ನಿರಂತರ.
ಥೈರಾಯ್ಡ್ ನಿಮಗೆ ಕಾಡುತ್ತಿದೆಯಾ? ಥೈರಾಯ್ಡ್ ಮಹಿಳೆಯರಲ್ಲೇ ಹೆಚ್ಚಾಗಿ ಬರಲು ಕಾರಣವೇನು? ಥೈರಾಯ್ಡ್ಗೆ ಇರುವ ಚಿಕಿತ್ಸೆಗಳೇನು? ಥೈರಾಯ್ಡ್ ಟೆನ್ಷನ್ ವೀಕ್ಷಿಸಿ ಡಾಕ್ಟರ್ ಸಮಯ ಮಧ್ಯಾಹ್ನ ಒಂದು ಮೂವತ್ತಕ್ಕೆ.